Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದ ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡೋದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ನನ್ನಲ್ಲಿ ಪಾಪವಿಲ್ಲವೆಂದು ಹೇಳಬಾರದು, ಭಾಗ 4. ನನ್ನಲ್ಲಿ ಪಾಪವಿಲ್ಲವೆಂದು ಹೇಳಬಾರದು, ಭಾಗ 4. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. 1 ಯೋಹಾನ 5ನೇ ಅಧ್ಯಾಯ 10ರಿಂದ 12ರವರೆಗೆ. ದೇವರ ಮಗನಲ್ಲಿ ನಂಬಿಕೆ ಇಟ್ಟವನು ಆ ಸಾಕ್ಷಿಯನ್ನು ತನ್ನಲ್ಲಿ ಹೊಂದಿದ್ದಾನೆ. ಅಂದರೆ ಅನೇಕ ಕೇಡು ಗಂಡಾಂತರ ಮರಣದಿಂದ ಪಾಪಗಳಿಂದ ಬಿಡುಗಡೆಯಾಗಿ ದೇವರ ಉಪಕಾರಗಳನ್ನು ನೆನೆಸಿಕೊಂಡವರು ಆ ತನ್ನಲ್ಲಿ ಆ ಸಾಕ್ಷಿಯನ್ನು ಹೊಂದಿದ್ದಾನೆ. ಅಂದರೆ ಮತ್ತೆ ಅವರ ಜೀವಿತವನ್ನ ಅವರ ದೇವರಿಗೆ ವಿರುದ್ಧವಾಗಿ ನಡೆಸುವುದಿಲ್ಲ, ದೇವರಿಗೆ ವಿಧೇಯರಾಗಿ ನಡೆಯುವಂತೆ ದೇವರನ್ನು ಸಂತೋಷಗೊಳಿಸಲು ಅವರು ಏನ್ ಮಾಡ್ತಾರೆ, ಆ ಜೀವಿತವನ್ನು ಉಪಯೋಗಿಸಿಕೊಳ್ತಾರೆ. ಇತರರಿಗೂ ಸಾಕ್ಷಿಯಾಗಿ ದೇವರ ಬಗ್ಗೆ ನುಡಿಯುತ್ತಾರೆ. ದೇವರನ್ನು ನಂಬದವನು ಆತನನ್ನು ಸುಳ್ಳುಗಾರನನ್ನಾಗಿ ಮಾಡಿದ್ದಾನೆ. ನೋಡಿ, ಒಂದ್ಸಲ ದೇವರಿಂದ ನಾವು ಬಹಳ ಉಪಕಾರವನ್ನ ಪಡೆದು ಎಲ್ಲಾ ಪಾಪಗಳಿಂದ ಬಿಡುಗಡೆಯಾಗಿ ದೇವರು ನಮ್ಮನ್ನು ನಡೆಸ್ತಾ ಇರುವಾಗ ಮತ್ತು ನಾವು ಇತರ ಲೋಕದ ವಿಷಯ, ವಿಗ್ರಹಾರಾಧನೆ, ಮಾಟ, ಮಾಯ, ಮಂತ್ರ, ದೇವ ಈ ದೇವ ಅಂತ ಹೋಗುವುದಾದರೆ, ಪ್ರಾಪಂಚಿಕ ವಿಷಯಕ್ಕೆ ನಾವು ಹೋಗುವುದಾದರೆ ದೇವರನ್ನು ನಂಬಲಿಲ್ಲ, ದೇವರನ್ನು ಸುಳ್ಳುಗಾರನನ್ನಾಗಿ ಮಾಡುತ್ತೇವೆ. ಇದು ಕೂಡ ನಮ್ಮ ಜೀವಿತದಲ್ಲಿ ಬರುವುದು ಮಹಾ ಒಂದು ದೊಡ್ಡ ಪಾಪ. ದೇವರು ಹೇಗೆಂದರೆ, ದೇವರು ತನ್ನ ಮಗನ ವಿಷಯವಾಗಿ ಹೇಳಿರುವ ಸಾಕ್ಷಿಯಲ್ಲಿ ಆತನು ನಂಬಿಕೆ ಇಡಲಿಲ್ಲ. ನೋಡಿ, ದೇವರವರ ಜೀವಿತದಲ್ಲಿ ಮಾಡಿದಂಥ ಸಾಕ್ಷಿ, ತಿಳಿಯಪಡಿಸಿದಂಥದ್ದು ಪ್ರತಿಯೊಂದನ್ನು ಅವರು ನಂಬಿಕೆ ಇಡಲಿಲ್ಲ. ದೇವರಿಂದ ಒಂದ್ಸಲ ಉಪಕಾರವನ್ನು ಪಡೆದ ಮೇಲೆ ಹಿಂದಿರುಗಿ ಪ್ರಾಪಂಚಿಕ ವಿಷಯಕ್ಕೆ ಹೋಗ್ತಾರೆ. ಇದು ಕೂಡ ಬಹಳ ಒಂದು ದೊಡ್ಡ ಪಾಪವಾಗಿದೆ. 11. ಆ ಸಾಕ್ಷಿ ಯಾವುದೆಂದರೆ, ದೇವರು ನಮಗೆ ನಿತ್ಯ ಜೀವವನ್ನು ಅನುಗ್ರಹಿಸಿದನು, ಆ ಜೀವವು ಆತನ ಮಗನಲ್ಲಿ ಇದೆ ಎಂಬುದೇ ಸಾಕ್ಷಿ. ನೋಡಿ, ನಾನು ಇಂಥ ಒಂದು ಕಷ್ಟ ಸಂಕಟ ದುಃಖದಲ್ಲಿ ಬಿದ್ದಿದ್ದೆ, ಈ ರೀತಿ ಆಯ್ತು, ಎಲ್ಲಿ ಹೋದ್ರು ಏನು ಮಾಡಿದ್ರು ನನಗೆ ಏನು ಉಪಕಾರ ಆಗ್ಲಿಲ್ಲ, ಕಡೆಗೆ ಇಂಥವ್ರು ನನಗೆ ಸುವಾರ್ತೆಯನ್ನು ಸಾರಿದರು, ಅದ್ರ ಮೇಲೆ ನನಗೆ ಈ ರೀತಿ ಒಳ್ಳೇದಾಯಿತು, ಈ ರೀತಿ ನಾನು ಬದುಕಿದ್ದೇನೆ ಎಂಬುದೇ ನಿಜವಾದ ನಿತ್ಯ ಜೀವ.
ಅದು ಆ ಯೇಸು ಕ್ರಿಸ್ತನ ಮುಖಾಂತರವೇ ನನಗೆ ಆದದ್ದು ಎಂಬುದಾಗಿ ಸಾಕ್ಷಿ ನುಡಿಯುತ್ತಾರೆ. ಈಗ ಉದಾಹರಣೆಗೆ ನನ್ನ ಜೀವಿತ ಕೂಡ ಮೊದಲು ನಾನು ಹೇಳಿದ ಮಣ್ಣಿಗೆ ಮಣ್ಣಾಗಿ ಧೂಳಿಗೆ ಧೂಳಾಗಿ ಹೋಗಿ 30 ವರ್ಷ ಆಗಬೇಕಾಗಿತ್ತು. ಅನೇಕ ಕಷ್ಟ, ಸಂಕಟ, ದುಃಖ, ಕಣ್ಣೀರು, ಅಷ್ಟು ಇಷ್ಟು ಎಲ್ಲ ವಿರೋಧಿಗಳಿಂದಲೂ. ಆದರೆ ನನ್ನನ್ನು ಜೀವಕ್ಕೆ ದೇವರು ಎಬ್ಬಿಸಿ ಇವತ್ತು ದೊಡ್ಡ ಸಾಕ್ಷಿಯನ್ನಾಗಿ, ಉಪದೇಶಕನನ್ನಾಗಿ ಮಾರ್ಪಡಿಸಿದ್ದಾರೆ. ಇವತ್ತು 69ನೇ ವಯಸ್ಸಿನಲ್ಲಿ ಕೂಡ ದೇವರು ನನ್ನನ್ನು ಬಹಳ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದೇ ಸಾಕ್ಷಿಯನ್ನು ಕೂಡ ಏನು ಮಾಡ್ತಾರೆ, ದೇವರ ಮೇಲೆ ನಿಜವಾಗಿ ನಂಬಿಕೆ ಇಟ್ಟವರು ಆ ರೀತಿ ಸಾಕ್ಷಿ ನುಡಿಯುತ್ತಾರೆ. ದೇವರ ಮೇಲೆ ಉಪಕಾರಗಳನ್ನು ನೆನೆಸಿಕೊಂಡು ನಾವು ಯಾವಾಗ ಸಾಕ್ಷಿ ನುಡಿಲಿಲ್ವೋ, ನಮ್ಮ ಜೀವಿತದಲ್ಲಿ ಇಲ್ವೋ, ಇದು ಕೂಡ ನಾವು ದೇವರಿಗೆ ವಿರುದ್ಧವಾಗಿ ಮಾಡುವಂತ ಮಹಾ ದೊಡ್ಡ ಪಾಪವಾಗಿದೆ. ಯಾವನು ದೇವರ ಮಗನನ್ನು ಅಂಗೀಕರಿಸಿದ್ದಾನೋ ಅವನಿಗೆ ಆ ಜೀವ ಉಂಟು. ಹಾಗೆ ದೇವರು ನೋಡಿ, ತಂದೆಯಾದ ದೇವರು ಯೇಸು ಕ್ರಿಸ್ತನ ಮೂಲಕ ನಮಗೆ ಯಾವಾಗ ಜೀವವನ್ನು ಅನುಗ್ರಹಿಸಿದರೋ, ರಕ್ಷಣೆ ಕೊಟ್ಟಿದ್ದಾರೆ ಅಂತ ನಂಬ್ತಾರೋ ಅವರಲ್ಲಿ ಖಂಡಿತವಾಗಿ ನಿತ್ಯ ಜೀವವಿದೆ. ಇಲ್ಲದ್ರೆ ಖಂಡಿತವಾಗಿ ದೇವರಿಂದ ಉಪಕಾರವನ್ನ ಪಡೆದು ಸಾಕ್ಷಿ ಕೊಡದೆ, ದೇವರನ್ನು ಘನಪಡಿಸದೆ ಪ್ರಾಪಂಚಿಕ ವಿಷಯದಲ್ಲಿ ಹೋದವರಿಗೆ ನಿತ್ಯ ಜೀವ ಇಲ್ಲ. ಇದು ಮಹಾ ದೊಡ್ಡ ಒಂದು ಪಾಪವಾಗಿದೆ. ಯಾವನು ದೇವರ ಮಗನನ್ನು ಅಂಗೀಕರಿಸಲಿಲ್ಲವೋ ಅವನಿಗೆ ಆ ಜೀವವಿಲ್ಲ. ಯಾರು ದೇವರ ಉಪಕಾರವನ್ನ ಪಡೆದು ದೇವರ ಮಗನನ್ನು, ತಂದೆ ಮಗ ಪರಿಶುದ್ಧಾತ್ಮನನ್ನು ಯಾರು ಅಂಗೀಕರಿಸಲಿಲ್ವೋ, ಸಾಕ್ಷಿ ನುಡಿಲಿಲ್ವೋ, ಅಲ್ಲಿ ಅವರ ಮೇಲೆ ಭಯ ಭಕ್ತಿ ಇಡ್ಲಿಲ್ವೋ, ಹಿಂದಿನ ಜೀವಿತವನ್ನು ಬಿಟ್ಟು ಜೀವಿಸಲ್ವೋ ಅವರಲ್ಲಿ ಜೀವವಿಲ್ಲ. ಆಗಲೇ ಆ ಜೀವಕ್ಕೆ ನರಕವೆಂಬ ತೀರ್ಪು ಆಗಿದೆ ಎಂಬುದಾಗಿದರ ಅರ್ಥ. ಆದ್ದರಿಂದ ಯಾವಾಗಲೂ ನನ್ನಲ್ಲಿ ಪಾಪ ಇಲ್ಲ ಅಂತ ಹೇಳಬಾರದು. ಒಂದು ವೇಳೆ ಇದಕ್ಕೆ ತಪ್ಪಿ ಹೋಗಿದ್ದರೂ ಕೂಡ ನಾವು ದೇವರಲ್ಲಿ ಕ್ಷಮೆಯನ್ನ ಯಾಚಿಸಿ ದೇವರನ್ನ ಸಮಾಧಾನಪಡಿಸಿ ಮುಂದೆ ಜೀವಿಸಬೇಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಗಳಿಗೆ ಹೋಗೋಣ. ಪ್ರಕಟಣೆ 5:9 ಮತ್ತು 10ನೇ ವಚನ. ಹೊಸ ಹಾಡನ್ನು ಹಾಡುತ್ತಾ, ನೀನು ಸುರುಳಿಯನ್ನು ತೆಗೆದುಕೊಂಡು ಅದರ ಮುದ್ರೆಗಳನ್ನು ಒಡೆಯುವುದಕ್ಕೆ ಯೋಗ್ಯನೇ. ನೀನು ಯಜ್ಞಾರ್ಪಿತನಾಗಿ ನಿನ್ನ ರಕ್ತದಿಂದ ಸಕಲ ಕುಲ ಭಾಷೆ ಪ್ರಜೆ ಜನಾಂಗಗಳವರಿಂದ ಮನುಷ್ಯರನ್ನು ದೇವರಿಗಾಗಿ ಕೊಂಡುಕೊಂಡಿದ್ದೀ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ದೇವರು ನಮ್ಮನ್ನು ಸ್ವೀಕಾರ ಮಾಡಿದ ಮೇಲೆ ಖಂಡಿತವಾಗಿ ನಾವು ನಮ್ಮ ಜೀವಿತ ಕಾಲದ ಕೊನೆಯವರೆಗೆ ಯಾವುದೇ ಕಷ್ಟ ಸಂಕಟ ದುಃಖಗಳು ಬಂದರೂ ಪ್ರವಾದಿ ಸಾಕ್ಷಿಗಳಾಗಿ ಯೋಬನ ಹಾಗೆ ಹಿಂದೆ ತೆಗೆಯದೆ ದೇವರಲ್ಲಿ ನಾವು ಕೊಂಡಾಡುತ್ತಾ ದೇವರನ್ನು ಸ್ತುತಿಸುತ್ತಾ ನಾವು ಪರಿಶುದ್ಧರಾಗಿ ಭೂಲೋಕದ ಜೀವನವನ್ನು ಮುಗಿಸಿದ್ರೆ ಖಂಡಿತವಾಗಿ ನಾವು ಕೂಡ ಹೋಗಿ ಅಲ್ಲಿ ದೇವರ ಸನ್ನಿಧಿಯಲ್ಲಿ ಕೂತುಕೊಂಡು ಏನ್ ಮಾಡ್ತೇವೆ, ನಾವು ದೇವರನ್ನ ಒಂದು ದೇವರಿಗೆ ಹೊಸ ಹಾಡನ್ನ ಹಾಡುತ್ತಾ ದೇವರನ್ನು ಮಹಿಮೆ ಪಡಿಸುವಂತ ಒಂದು ಭಾಗ್ಯ ಮಾಡ್ತಾರಂತೆ. ಅದಕ್ಕಾಗಿ 9ನೇ ವಚನ ಕೊನೆಯಲ್ಲಿ ಓದುತ್ತೇವೆ ನಾವು, ದೇವರಿಗಾಗಿ ಮನುಷ್ಯರನ್ನು ದೇವರಿಗಾಗಿ ಕೊಂಡುಕೊಂಡಿ. ಇದಕ್ಕಾಗಿ ಇವತ್ತು ನಮ್ಮನ್ನು ಕರೆದಿದ್ದಾರೆ ಪ್ರೀತಿಗೆ. ಆದ್ರಿಂದ ನಾವು ಪಾಪ ಇಲ್ಲ ಅಂತ ಹೇಳಬಾರ್ದು. ಪಾಪಗಳಿಗಾಗಿ ಪಶ್ಚಾತ್ತಾಪ ಪಟ್ಟು ಮುಂದೆ ನಾವು ಪರಿಶುದ್ಧರಾಗಬೇಕು. ಪಾಪವಿಲ್ಲ ಅಂತ ಯಾವಾಗಲೂ ಹೇಳಬಾರದು.
ಅವರನ್ನು ನಮ್ಮ ದೇವರಿಗೋಸ್ಕರ ರಾಜ್ಯವನ್ನಾಗಿಯೂ ಯಾಜಕರನ್ನಾಗಿಯೂ ಮಾಡಿದಿ, ಅವರು ಭೂಮಿಯ ಮೇಲೆ ಆಳುವರು. ನೋಡಿ, ಕೆಲವರನ್ನು ಏನ್ ಮಾಡ್ತಾರಂತೆ, ಈ ಭೂಲೋಕದ ಜೀವನ ಅಂತ್ಯಗೊಳ್ಳುವುದಕ್ಕೆ ಮೊದಲು ಅವರನ್ನು ಯಾಜಕರನ್ನಾಗಿ ದೇವರ ಸೇವಕರನ್ನಾಗಿ ಭೂಮಿ ಮೇಲೆ ಆಳುವುದಕ್ಕೆ, ಅಂದರೆ ದೇವರ ಪರವಾಗಿ ಸಾಕ್ಷಿ ನುಡಿಯುವುದಕ್ಕೆ, ದೇವರ ವಿಷಯವನ್ನು ಸಾರುವುದಕ್ಕೆ, ಇತರರನ್ನು ಎಚ್ಚರಿಸುವುದಕ್ಕೆ ದೇವರು ಆರಿಸಿಕೊಳ್ತಾರೆ. ಅವರು ಖಂಡಿತ ಸತ್ಯ ಸುವಾರ್ತೆಯನ್ನು ಬೆಂಕಿ ಚೂರಾಗಿ ಚಾಚು ತಪ್ಪದೆ ಸಾರುವವರಾಗಿದ್ದಾರೆ. ಇವರಿಗೆ ನಿತ್ಯ ಜೀವ. ಇದೇ ಪ್ರಕಾರ ಇವತ್ತು ದೇವರು ಯಾರಿಗೆ ದರ್ಶನ ಕೊಟ್ಟಿದ್ದಾರೆ ಅವರು ಇದೇ ಮಾರ್ಗದಲ್ಲಿ ನಡೆಯಬೇಕು. ಪಾಪವಿಲ್ಲವೆಂದು ಹೇಳಿಕೊಂಡು ಇದ್ದರೆ ಸಾಲದು. ಪಾಪಗಳ ಹಿಂದೆ ಪ್ರವಾದಿಗಳು ಸಾಕ್ಷಿಗಳು ಕೂಡ ಅನೇಕರು ಪಾಪ ಮಾಡಿದ್ರು. ಆದರೆ ಪಶ್ಚಾತ್ತಾಪ ಪಟ್ಟು ದೇವರನ್ನ ಸಮಾಧಾನಗೊಳಿಸಿ ಜೀವಿತವನ್ನ ಪರಿಶುದ್ಧ ಮಾಡಿದ್ರು. ಅದೇ ರೀತಿ ಇವತ್ತು ನಾವು ಕೂಡ ಮಾಡಬೇಕಾಗಿದ್ದರೆ, ಹಾಗಾದರೆ ಮಾತ್ರ ಪರಲೋಕಕ್ಕೆ ಹೋಗುವ ಭಾಗ್ಯ, ದೇವರ ಪರವಾಗಿ ಸಾಕ್ಷಿ ನುಡಿಯಲು ಒಂದು ಅವಕಾಶ ಸಿಗ್ತದೆ. ಇಲ್ಲ ಇದ್ರೆ ಖಂಡಿತವಾಗಿ ಇವತ್ತು ದೇವರಿಂದ ಅನೇಕ ಉಪಕಾರಗಳನ್ನ ಪಡೆದುಕೊಂಡು ವಾಪಸ್ ಪ್ರಪಂಚ ವಿಷಯಕ್ಕೆ ಹೋಗುವುದಾದರೆ, ನನ್ನಲ್ಲಿ ಪಾಪವಿಲ್ಲ ಅಂತ ಹೇಳಿಕೊಂಡು ತನ್ನನ್ನು ತಾನೇ ಗಂಡಾಗಲಿ ಹೆಣ್ಣಾಗಲಿ ಏರಿಸಿಕೊಳ್ಳುವುದಾದರೆ ಅವರು ದೇವರನ್ನು ಮಹಿಮೆ ಪಡಿಸಲು ಸಾಧ್ಯವಿಲ್ಲ, ಸಾಕ್ಷಿ ನುಡಿಯೋಕ್ಕೆ ಸಾಧ್ಯವಿಲ್ಲ, ಸತ್ಯ ಸುವಾರ್ತೆಯನ್ನು ಕೇಳುವುದೂ ಇಲ್ಲ, ಸುಳ್ಳು ಬೋಧಕರ ಹಿಂದೆ ಓಡಾಡ್ತಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೆ ಹೋಗೋಣ. ಪ್ರಕಟಣೆ 7:13-17. ಪ್ರಕಟಣೆ 7:13-17. ಇದನ್ನು ನೋಡಿ ಹಿರಿಯರಲ್ಲಿ ಒಬ್ಬನು, ಬಿಳಿ ನಿಲುವಂಗಿಗಳನ್ನು ತೊಟ್ಟುಕೊಂಡಿರುವವರಾದ ಇವರು ಯಾರು, ಎಲ್ಲಿಂದ ಬಂದರು ಎಂದು ನನ್ನನ್ನು ಕೇಳಲು, ಅಯ್ಯ ನೀನೇ ಬಲ್ಲೆ ಅಂದೆನು. ಅವರು ನನಗೆ, ಇವರು ಈ ಮಹಾ ಹಿಂಸೆಯನ್ನು ಅನುಭವಿಸಿ ಬಂದವರು, ಯಜ್ಞದ ಕುರಿಯಾದಾತನ ರಕ್ತದಲ್ಲಿ ತಮ್ಮ ನಿಲುವಂಗಿಯನ್ನು ತೊಳೆದು ಶುಭ್ರ ಮಾಡಿದ್ದಾರೆ. ನೋಡಿ, ದೇವರು ಪರಲೋಕಕ್ಕೆ ಕರೆದವರಿಗೆ ಈ ಭೂಲೋಕದಲ್ಲಿ ಬಹಳ ಕಷ್ಟ, ಸಂಕಟ, ದುಃಖ, ಮನೆಯವರು, ಬಂಧು ಬಳಗ, ಗಂಡ ಹೆಂಡತಿ ಮಕ್ಕಳು, ಅತ್ತೆ ಸೊಸೆ ಇಂಥವರೆಲ್ಲ ವಿರೋಧಿಗಳಾಗ್ತಾರೆ, ಮನೆಯಿಂದ ಹೊರ ಹಾಕ್ತಾರೆ, ಅವ್ರ ಲೋಕಕ್ಕೆ ಕಸವಾಗ್ತಾರೆ, ನಾನಾ ರೀತಿ ಹಿಂಸೆಯನ್ನು ಅನುಭವಿಸಬೇಕಾಗ್ತದೆ. ಆದರೆ ದೇವರು ಯಾರನ್ನು ಆರಿಸಿದ್ರೋ, ದೇವರನ್ನು ಸರಿಯಾಗಿ ಯಾರು ಹಿಂಬಾಲಿಸ್ತಾರೋ ಅವರಿಗೆ ಈ ಲೋಕದಲ್ಲಿ ಬಹಳ ಕಷ್ಟ, ಸಂಕಟ, ದುಃಖಗಳು ಇವೆ. ಅಂತ ಕಷ್ಟ, ಸಂಕಟ, ದುಃಖಗಳನ್ನು ಸಹಿಸಿಕೊಂಡು ರಕ್ತಸಾಕ್ಷಿಗಳಾಗಿ ಮರಣ ಹೊಂದಿದವರೇ ಏನ್ ಮಾಡಿದ್ರು, ಅವರು ಬಿಳಿಯ ನಿಲುವಂಗಿಗಳನ್ನು ತೊಳೆದು ಶುಭ್ರ ಮಾಡಿಕೊಂಡಿದ್ದಾರೆ. ಅಂದ್ರೆ ಪಾಪದಿಂದ ಹೊರಬಂದಿದ್ದಾರೆ, ಪರಿಶುದ್ಧರಾಗಿದ್ದಾರೆ, ದೇವರಿಂದ ಆಶೀರ್ವಾದವನ್ನು ಹೊಂದಿದ್ದಾರೆ, ಅವರು ಪರಲೋಕದಲ್ಲಿ ಕಾಣಿಸಿಕೊಳ್ತಾರೆ ಅಂತ ಇದರ ಅರ್ಥ. 15ನೇ ವಾಕ್ಯ. ಈ ಕಾರಣದಿಂದ ಅವರು ದೇವರ ಸಿಂಹಾಸನದ ಮುಂದೆ ಇದ್ದುಕೊಂಡು ಆತನ ಆಲಯದಲ್ಲಿ ಹಗಲಿರುಳು ಆತನ ಸೇವೆ ಮಾಡುತ್ತಾ ಇದ್ದಾರೆ. ಸಿಂಹಾಸನದಲ್ಲಿ ಕೂತಿರುವ ಆತನು ಗುಡಾರದಂತೆ ಅವರನ್ನು ಆರಿಸುವನು. ನೋಡಿ, ಅವರು ಪರಲೋಕದಲ್ಲಿ ಹೋಗಿ ದೇವರ ಪಾದ ಸನ್ನಿಧಿಯಲ್ಲಿ ಕೂತುಕೊಂಡು ಅವರನ್ನು ಆರಾಧಿಸುತ್ತಾ, ಹಾಡು ಹೇಳುತ್ತಾ ದೇವರ ಸೇವೆ ಮಾಡ್ತಾ ಇರ್ತಾರೆ. ಅವರಿಗೆ ಅವರನ್ನು ಯಾವಾಗಲೂ ದೇವರೇ ಆಶೀರ್ವದಿಸ್ತಾನೆ, ದೇವರೇ ಅವರಿಗೆ ಮನೆಯನ್ನ ಮಾಡಿಕೊಡೋನಾಗಿದ್ದಾನೆ.
ಅವರಿಗೆ ದೇವರೇ ಅಲ್ಲಿ ಆಶೀರ್ವಾದವನ್ನ ಮಾಡುವವರಾಗಿದ್ದಾರೆ. ಇಂಥವರು ದೇವರ ಪರಲೋಕಕ್ಕೆ ಹೋಗುವ ಅವಕಾಶವಿದೆ. 16ನೇ ವಚನ, ಇನ್ನು ಮೇಲೆ ಅವರಿಗೆ ಹಸಿವೆ ಇಲ್ಲ, ಬಾಯಾರಿಕೆ ಇಲ್ಲ, ಅವರಿಗೆ ಬಿಸಿಲಾದರೂ ಯಾವ ಜಲವಾದರೂ ಬಡಿಯುವುದಿಲ್ಲ. ಇಲ್ಲಿ ಮಾತ್ರ ಸೂರ್ಯನ ಬೆಳಕು, ಬೆಂಕಿ, ಮಳೆ, ಗಾಳಿ, ಚಳಿ, ಹಸಿವೆ, ಅಲ್ಲಿ ಯಾವುದು ಬಡಿಯೋಗಿಲ್ಲ. ದೇವರ ದೂತರಾಗಿ ದೇವರ ಹಾಗೆ ಅವರಿಗೆ ಹಸಿವೆ ಇಲ್ಲ, ಸೂರ್ಯನು ಮುಟ್ಟುವುದಿಲ್ಲ, ಯಾವ ದಗದಗೆ ಇಲ್ಲ, ಯಾವುದೂ ಇಲ್ಲ. ಬಹಳ ಬಿಳಿಯಂಗಿನ ತೊಟ್ಟುಕೊಂಡು ಶುಭ್ರವಾಗಿರ್ತಾರೆ. ಅವರಿಗೆ ದೇವರನ್ನು ಆರಾಧಿಸುವುದು ಒಂದೇ ಕೆಲಸವಾಗಿದೆ. ಸಿಂಹಾಸನ 17ನೇ ವಚನ, ಸಿಂಹಾಸನದ ಮಧ್ಯದಲ್ಲಿರುವ ಯಜ್ಞದ ಕುರಿಯದಾತನು ಅವರಿಗೆ ಕುರುಬನಂತಿದ್ದು ಜೀವ ಜಲದ ಒರತೆಗಳ ಬಳಿಗೆ ನಡೆಸುತ್ತಾನೆ. ದೇವರು ಅವರ ಕಣ್ಣೀರಿನೆಲ್ಲ ಒರೆಸಿಬಿಡುವನು ಎಂದು ಹೇಳಿದನು. ನೋಡಿ, ಅಲ್ಲಿಗೆ ದೇವರು ಏನ್ ಮಾಡ್ತಾರೆ, ಇಲ್ಲಿ ನಮ್ಗೆ ಈ ಭೂಲೋಕದಲ್ಲಿ ಮಾತ್ರ ಕಷ್ಟ, ಸಂಕಟ, ದುಃಖ, ಕಣ್ಣೀರು. ಯಾವಾಗ ನಾವು ಪರಲೋಕಕ್ಕೆ ನಾವು ಹೋಗಲು ತಯಾರಾಗಿದ್ದೇವೋ, ಆಶೀರ್ವಾದ ಹೊಂದಿದ್ದೇವೋ, ಮತ್ತೆ ನಮ್ಮ ಕಣ್ಣೀರನ್ನೆಲ್ಲ ದೇವರು ಒರೆಸಿಬಿಡುತ್ತಾನೆ. ಈ ಲೋಕದಲ್ಲಿರುವಾಗ ಮಾತ್ರ ಸ್ವಲ್ಪ ದಿವಸ ಕಣ್ಣೀರು. ಅದಕ್ಕಾಗಿ ಯಾವಾಗಲೂ ನಮ್ಮಲ್ಲಿ ಪಾಪ ಇಲ್ಲ ಅಂತ ಹೇಳಬಾರ್ದು. ಪರಲೋಕದ ಭಾಗ್ಯವನ್ನು ನಾವು ಕಳೆದುಕೊಳ್ಳಬಾರದು. ಈಗ ಈ ಪ್ರಕಟಣೆ 7:13-17 ಓದಿದಾಗ ಅನೇಕ ಕಷ್ಟ, ಸಂಕಟ, ದುಃಖಗಳು ಬರುತ್ತವೆ. ಏನೇ ಬಂದರೂ ಹಿಂಬಾಲಿಸದೆ, ದೇವರನ್ನು ದೂಷಣೆ ಮಾಡದೆ, ಸಾಕ್ಷಿ ನುಡಿಯುತ್ತಾ ಒಂದೇ ಒಂದು ಸತ್ತರು ಸಾಯಲಿ, ಬದುಕಿದ್ರು ಬದುಕಲಿ, ನಾನು ದೇವರನ್ನೇ ದೃಷ್ಟಿ ನೋಡುತ್ತೇನೆ ಎಂಬುದಾಗಿ ಅನೇಕ ಕಷ್ಟ, ಸಂಕಟ, ದುಃಖಗಳನ್ನು ಪಡೆದಂತ ಪ್ರವಾದಿಗಳು, ಸಾಕ್ಷಿಗಳು, ಯೋಬ, ಪೌಲ, ಪ್ರತಿಯೊಬ್ಬರು ಕೂಡ ಅನೇಕ ಕಷ್ಟ, ಸಂಕಟ, ದುಃಖಗಳನ್ನು ಅನುಭವಿಸಿದ್ರು. ಅದೇ ಕಷ್ಟ ಇವತ್ತು ನಮಿಗೂ ದೇವರು ಕರೆದ ಮೇಲೆ ದೇವರನ್ನು ಸರಿಯಾಗಿ ಹಿಂಬಾಲಿಸುವುದಾದ್ರೆ ನಮಗೆ ಕೂಡ ಬರ್ತದೆ. ಕೊನೆಯವರೆಗೆ ದೃಢ ಮನಸ್ಸಿನಿಂದ ಇದ್ರೆ ಪರಲೋಕಕ್ಕೆ ಹೋಗುವ ಭಾಗ್ಯ ಇದೆ. ಅಲ್ಲಿ ಬೀಳುವ ನಿಲುವಂಗಿ ಸಿಗ್ತದೆ, ಪರಿಶುದ್ಧರಾಗ್ತೇವೆ, ದೇವರ ಸನ್ನಿಧಿಯಲ್ಲಿ ಕೂತುಕೊಂಡು ದೇವರನ್ನು ಆರಾಧಿಸ್ತೇವೆ, ಯಾವುದೇ ಭಯವಿಲ್ಲ. ದೇವರೇ ಅಲ್ಲಿ ನಮ್ಮನ್ನು ನಡೆಸುವವರಾಗಿದ್ದಾರೆ. ಆದ್ದರಿಂದ ಪಾಪ ಇಲ್ಲ ಅಂತ ಹೇಳಬಾರದು. ಚೆನ್ನಾಗಿ ಅರಿತುಕೊಂಡು ಪಾಪಗಳಿಗಾಗಿ ಪಶ್ಚಾತ್ತಾಪ ಪಟ್ಟು ನಾವು ಪರಿಶುದ್ಧರಾಗಬೇಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಪ್ರಕಟಣೆ 12:11, ಪ್ರಕಟಣೆ 12ನೇ ಅಧ್ಯಾಯ 11ನೇ ವಚನ. ಅವರು ಪ್ರಾಣದ ಮೇಲಿನ ಪ್ರೀತಿಯನ್ನು ತೊರೆದು ಮರಣಕ್ಕೆ ಹಿಂದೆಗೆಯದೆ ಯಜ್ಞದ ಕುರಿಯದಾತನ ರಕ್ತದ ಬಲದಿಂದಲೂ ತಮ್ಮ ವಾಕ್ಯದ ಬಲದಿಂದಲೂ ಅವನನ್ನು ಜಯಿಸಿದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ಸೈತಾನನ ಜಯಿಸಿದ್ದು ಯಾರು? ದೇವರು, ದೇವರ ದೂತರು. ಆದ್ರಿಂದ ಇವತ್ತು ನಾವು ಕೂಡ ಈ ಲೋಕದಲ್ಲಿ ಜೀವಿಸುವಾಗ ಬಹಳ ಕಷ್ಟ, ಸಂಕಟ, ದುಃಖ ಇದೆ. ಪ್ರಾಣ ಹೋದ್ರು ಹೋಗ್ಲಿ ಅಂತ ಹೇಳಿ, ಮರಣ ಸತ್ರು ಸಾಯ್ಲಿ ಅಂತ ಹೇಳಿ ದೇವರ ವಾಕ್ಯವನ್ನೇ ದೇವರ ನಮ್ಮನ್ನು ಶುದ್ಧೀಕರಿಸುತ್ತಿದ್ದಾರೆ. ರಕ್ತದಿಂದಲೂ ತಮ್ಮ ವಾಕ್ಯದ ಬಲದಿಂದಲೂ ಅವರನ್ನು ಜಯಿಸಿದರು. ಹಾಗೆ ಇತರರನ್ನು ಕೂಡ ನಾವು ದೇವರ ವಾಕ್ಯದಿಂದ ಜಯಿಸಬೇಕು. ಸತ್ರೆ ಸಾಯ್ಲಿ, ಬದುಕಿದ್ರೆ ಬದುಕಲಿ ಅಂತೇಳಿ ದೇವರ ದೂತರು ಕೂಡ ಸೈತಾನನು ಮತ್ತು ಅವನ ಸಂಗಡಿಗರನ್ನು ಅಲ್ಲಿಂದ ತಳ್ಳಬೇಕಾದರೆ ಆ ರೀತಿ ಹೋರಾಡಿದರು. ಹಾಗೆ ಭೂಲೋಕದಲ್ಲಿ ನಾವು ಕೂಡ ಅನೇಕರನ್ನು ಎದುರಿಸಬೇಕಾದ್ರೆ ಸತ್ರೆ ಸಾಯಲಿ, ಬದುಕಿದ್ರೆ ಬದುಕಲಿ ಅಂತೇಳಿ ಪ್ರತಿಯೊಂದು ನಡೆ, ನುಡಿ, ಕ್ರಿಯೆ, ಮಾತು ದೇವರ ವಾಕ್ಯವೇ ನಮಗೆ ಆಧಾರ. ಸೊ ಆ ರೀತಿ ನಾವು ಹೋರಾಡಿದರೆ ಮಾತ್ರ, ಅದನ್ನು ನಾವು ಜಯಿಸಿದರೆ ಮಾತ್ರ ಖಂಡಿತವಾಗಿ ನಾವು ದೇವರಿಂದ ಆಶೀರ್ವಾದವನ್ನು ಹೊಂದಬಹುದು. ಇಲ್ಲಂದ್ರೆ ಹೊಂದಲಿಕ್ಕೆ ಸಾಧ್ಯ ಇಲ್ಲ. ಅವರು ಹಾಗೆ ಹೇಳ್ತಾರೆ, ಇವರು ಹೀಗೆ ಹೇಳ್ತಾರೆ, ಅವರು ಹೊಡಿತಾರೆ, ಇವರು ಕೊಲ್ತಾರೆ ಅಂತ ನಾವು ಯೋಚನೆ ಮಾಡಿದರೆ ಖಂಡಿತವಾಗಿ ನಾವು ದೇವರ ದೃಷ್ಟಿಯಲ್ಲಿ ಪಾಪಿಷ್ಠರಾಗ್ತೇವೆ, ಪರಲೋಕದ ಭಾಗ್ಯವನ್ನು ನಾವು ಕಳ್ಕೊಳ್ತೇವೆ. ಆದ್ದರಿಂದ ಯಾರು ನಮ್ಮಲ್ಲಿ ಪಾಪವಿಲ್ಲ ಅಂತ ಹೇಳಬಾರ್ದು. ಪಶ್ಚಾತ್ತಾಪ ಪಟ್ಟು ಸಾಯುವುದರ ಒಳಗೆ, ಅಂದರೆ ಹಾಗೆ ಅಲ್ಲಿ ಕಾಯಬಾರ್ದು. ಪ್ರತಿ ದಿವಸ ಪಶ್ಚಾತ್ತಾಪ ಪಟ್ಟು ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ನಮ್ಮನ್ನು ನಾವೇ ಪರಿಶುದ್ಧರನ್ನಾಗಿ ಮಾಡಿಕೊಳ್ಬೇಕು. ಹಿರಿಯರಾಗಲಿ, ಮಕ್ಕಳಾಗಲಿ, ಯಾರೇ ಆಗಲಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ನನ್ನಲ್ಲಿ ಪಾಪವಿಲ್ಲ ಎಂದು ಹೇಳಬಾರದಂಥ ಒಂದು ಸಬ್ಜೆಕ್ಟ್ ವಿಷಯ ಸಂದೇಶವು ಇವತ್ತಿಗೆ ಮುಕ್ತಾಯವಾಯಿತು. ನಾಳೆಯಿಂದ ಮತ್ತೊಮ್ಮೆ 10 ಆಜ್ಞೆಗಳನ್ನು ತಿಳಿಸುವನಾಗಿದ್ದೇನೆ ದೇವರ ನಾಮದಲ್ಲಿ. ಅಂದರೆ ಈ ಹಿಂದೆ ಕೂಡ ತಿಳಿಸಿದ್ದೇನೆ, ಅದು ಬಹಳ ಆಳವಾಗಿ ತಿಳಿಸಿದ್ದೇನೆ. ಈ ಸಲ ಮತ್ತೆ ಖಂಡಿತವಾಗಿ ಅದರ ಒಂದೇ ಒಂದು ವಾಕ್ಯಗಳನ್ನ ತೆಗೆದುಕೊಂಡು ಅದರಲ್ಲಿ ಎಲ್ಲ ವಿಷಯಗಳನ್ನ ತಿಳಿಸುವನಾಗಿದ್ದೇನೆ. ಕಾರಣ ಯಾಕೆಪ್ಪ ಅಂದರೆ ಇವತ್ತು ಅನೇಕರು ವಾಟ್ಸಪ್ ಮೂಲಕ ಕೂಡ ಅಲ್ಲಿ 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 ಇದನ್ನು ಸುವಾರ್ತೆಯನ್ನು ಕಳಿಸಿಕೊಡ್ತಾ ಇದ್ದಾರೆ. ಅವರಿಗೆ ಮತ್ತೊಮ್ಮೆ ಕೇಳಿಸಿಕೊಳ್ಳಬೇಕು 10 ಆಜ್ಞೆಗಳು ಅಂತೇಳಿ ನಾವು ಸಹೋದರರು ಕೇಳಿಕೊಳ್ತಾ ಇದ್ದಾರೆ. ಆದ್ದರಿಂದ ಹೊಸಬರಿಗೆ 10 ಆಜ್ಞೆಗಳನ್ನು ಮತ್ತೊಂದು ಸಲ ಬಹಳ ಕಡಿಮೆ ರೀತಿಯಲ್ಲಿ ನಾನು ಸಮಯದ ಕಡಿಮೆ ರೀತಿಯಲ್ಲಿ ನಾನು ಇದನ್ನು ತಿಳಿಸಿಕೊಡುವನಾಗಿದ್ದೇನೆ. ಇದನ್ನು ದಯವಿಟ್ಟು ಕೇಳಿ ಮತ್ತೊಮ್ಮೆ 10 ಆಜ್ಞೆಗಳನ್ನು ತಿಳಿದುಕೊಳ್ಳಿರಿ. ಅದಕ್ಕಾಗಿ ದೇವರು ಆಶೀರ್ವದಿಸಲಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನನ್ನ ಸಹೋದರ ಸಹೋದರಿಯರೇ, ಖಂಡಿತವಾಗಿಯೂ ಇದಕ್ಕಾಗಿ ಪ್ರಾರ್ಥಿಸಿರಿ. ಪಾಪಿಯಾದ ನನ್ನನ್ನು ದೇವರು ಆರಿಸಿಕೊಂಡು, ನಾನು ಕೂಡ ಒಂದು ಸಮಯದಲ್ಲಿ ಕ್ರೈಸ್ತ ವಿರೋಧಿಯಾಗಿದ್ದವನು, ಬೈಬಲ್ ಟ್ರ್ಯಾಕ್ಸ್ ಇಂಥೆಲ್ಲ ತಗೊಂಡು ಬರೋವನು ತೆಗೆದು ಎಸೆದವನಾಗಿದ್ದೇನೆ. ಬಾಯಿಗೆ ಬಂದಾಗೆ ದೇವರಿಗೂ ವಿಶ್ವಾಸಿಗಳಿಗೂ ಬೈದವನು ಕೂಡ ಆಗಿದ್ದೆ. ಆದರೆ ದೇವರು ನನ್ನನ್ನು ಸ್ವೀಕರಿಸಿ ನನ್ನನ್ನು ಕೂಡ ಅನೇಕ ಕಷ್ಟ ಸಂಕಟ ದುಃಖಗಳಿಗೆ ಒಳಪಡಿಸಿ, ಶತ್ರುಗಳ ಕೈಗೆ, ವೈರಿಗಳ ಕೈಗೆ, ಬಂಧು ಬಳಗದವರ ಕೈಯಿಂದ ವಿರೋಧ, ಆಗಲೇ ಹೇಳಿದೆ 3 ಸಲ ಆತ್ಮಹತ್ಯೆಗೂ ಪ್ರಯತ್ನ ಪಟ್ಟು ಇವತ್ತು ಮಣ್ಣಾಗಿ 30 ವರ್ಷ ಆಗಬೇಕಾಗಿತ್ತು. ಇವತ್ತು ಎಲ್ಲ ವಿಧದಲ್ಲೂ, ಎಲ್ಲ ಧರ್ಮಗಳಲ್ಲೂ, ಎಲ್ಲ ಗ್ರಂಥಗಳ ಮೂಲಕವೂ ದೇವರನ್ನು, ಅಂದರೆ ಯೆಹೋವನು, ಯೇಸು ಕ್ರಿಸ್ತನನ್ನು, ಪರಮಾತ್ಮನನ್ನು, ಭಗವಂತನನ್ನು ಅರಿತು ಇವತ್ತು ಸಾಕ್ಷಿ ಕೊಡುವ ಹಾಗೆ ದೇವರು ಅನುಗ್ರಹಿಸಿದ್ದಾರೆ. ಇದು ನನ್ನ ಭಾಗ್ಯವಲ್ಲ, ಇದು ದೇವರ ಭಾಗ್ಯವೇ. ನನ್ನ ಮೂಲಕ ನಿಮಗೆ ಸತ್ಯ ಸುವಾರ್ತೆಯನ್ನು ಸಾರಿಸ್ತಾ ಇದ್ದಾರೆ, ನಾನಲ್ಲ. ಇದು ದೇವರ ಕರುಣೆ, ದೇವರ ಪ್ರೀತಿ, ದೇವರ ಸಹಾಯ, ನನ್ನದು ಯಾವುದು ಅಲ್ಲ. ಆದ್ದರಿಂದ ನಾನು ಈಗಲೂ ಪಶ್ಚಾತ್ತಾಪ ಪಡುವನಾಗಿದ್ದೇನೆ. ಅದೇ ಕಾರಣ ನೀವುಗಳು ಕೂಡ ಪಶ್ಚಾತ್ತಾಪ ಪಡ್ತಾ ಇರಬೇಕು. ಕೊನೆಯ ಸಮಯದವರೆಗೆ ಪರಿಶುದ್ಧರಾಗಿ ದೇವರ ಸನ್ನಿಧಿ ಸೇರಲು ನಾವೆಲ್ಲರೂ ಪ್ರಯತ್ನಿಸೋಣ.
ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿರಿ. ಸಹಾಯ ಸಿಕ್ಕಿದಾಗ ಇತರರಿಗೂ ಕೂಡ ದೇವರ ಪರವಾಗಿ ಸಾಕ್ಷಿ ನುಡಿಯಿರಿ. ನಾಳೆಯಿಂದ ಮತ್ತೊಮ್ಮೆ ಎಲ್ಲ ಗ್ರಂಥಗಳ ಮೂಲಕವೂ ಎಲ್ಲ ಇದು 10 ಆಜ್ಞೆಗಳನ್ನ ತಿಳಿಸುವಂತ ಒಂದು ಅನುಗ್ರಹವನ್ನ ದೇವರು ಅನುಗ್ರಹಿಸಿದ್ದಾರೆ. ಅದಕ್ಕಾಗಿ ಪ್ರಾರ್ಥಿಸಿರಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಇವತ್ತಿನ ಈ ಒಂದು ಸಂದೇಶವನ್ನು ಹಾಗೂ ಈ ನನ್ನಲ್ಲಿ ಪಾಪವಿಲ್ಲವೆಂದು ಹೇಳಬಾರದು ಎಂಬ ವಿಷಯವನ್ನು ಕೂಡ ತಿಳಿಯಪಡಿಸಿದ್ದಕ್ಕಾಗಿ ನಿಮಗೆ ಸ್ತೋತ್ರ. ಇದನ್ನು ಕೇಳಿದಂತ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಏನಾದರೂ ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಿರಿ. ಪಾಪ ಪರಿಹಾರ ರಕ್ಷಣೆ ನಿಮ್ಮಿಂದಲೇ ಹೊರತು ನನ್ನಿಂದಲ್ಲ. ನನ್ನನ್ನು ಯಾವ ರೀತಿ ರಕ್ಷಿಸಿದ್ದೀರೋ ಅದೇ ರೀತಿ ಅವರನ್ನು ಅವರ ಮಕ್ಕಳನ್ನು ಕೂಡ ರಕ್ಷಿಸಿರಿ. ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಇತರರಿಗೆ ಸಾಕ್ಷಿಗಳಾಗಿ ಜೀವಿಸಿರಿ. ಅವರಿಗೆ ಬೇಕಾದ ಶಾಂತಿ, ಸಮಾಧಾನ, ಆರೋಗ್ಯ, ವಿಶೇಷವಾದ ಜ್ಞಾನವನ್ನು ಕೊಟ್ಟು ಅನುಗ್ರಹಿಸಿರಿ. ಅವರು ಕಾಲಿಡುವ ಪ್ರತಿಯೊಂದು ಸ್ಥಳವು ನಿಮ್ಮ ಸ್ಥಳವಾಗಿ ಮಾರ್ಪಡಲಿ ಸ್ವಾಮಿ. ಅವರು ಹೋದಲ್ಲಿ ಬಂದಲ್ಲಿ ಕೀರ್ತನೆ 91ರ ಪ್ರಕಾರ ಅವರನ್ನು ಹೇರಳವಾಗಿ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ನಿಮಗೆ ಸ್ತೋತ್ರ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು. ದೇವರ ಆಶೀರ್ವಾದ ಯಾವಾಗಲೂ ನಿಮ್ಮೊಡನೆ ಇರಲಿ.